ಯಾರು? ನನ್ನ ಫೋನ್ ಎಲ್ಲಿದೆ? ನನ್ನ ಫೋನ್, ನನ್ನ ಐಫೋನ್ ಕೊಡು, ಐಫೋನ್ ಕೊಡು. ಎರಡು ನೀನು ಐಫೋನ್ ಕೊಡ್ಲಾ? ಸೊ ಗುರುಜಿ ಸ್ವಾಮೀಜಿ ನಂಬ್ತೀರಾ ಅಂತ ಕೇಳಿದ್ರು. ಸೊ ನನ್ನ ಡೀಪ್ ಸೊ ನೀಮ್ ಕರೋಲಿ ಬಾಬಾ ಅಂತ ತುಂಬಾ ಹಳಬ್ರು, ಸೊ ನಂಬ್ತೀನಿ.
ನಾನು ಅದನ್ನ ರಿವೀಲ್ ಮಾಡಲ್ಲ, ಜನಕ್ಕೆ ಗೊತ್ತಾಗ್ಬಾರ್ದು, ಅದಕ್ಕೆ ಹಾಕಿ ಸರ್ಪ್ರೈಸ್.
ಪರವಾಗಿಲ್ಲ, thank you so much. ಬೇರೆ ಯಾರನ್ನ ಪರಿಚಯ ಮಾಡ್ಬೇಕು ನೋಡಿ, ಶನೀಲ್ ಗೌತಮ್ ಇವ್ರ ಹತ್ರ ಏನಾದ್ರು ಪ್ರಶ್ನೆ ನೀವು ಕೇಳಕ್ಕಿದ್ರೆ ಕೇಳ್ಬೋದು.
ಅವ್ರು ಮಾತಾಡಿ.
ಮಾತಾಡಿ.
ಏನ್ ಮಾಡೋದು, ಎಲ್ಲ ಖುಷಿ ಆಗ್ತಿದೆ ಅಷ್ಟೇ. ನಮ್ಗೆ ಈ ರೆಸ್ಪಾನ್ಸ್, ನೀವು ಕೊಟ್ಟಿರೋ ಪ್ರೀತಿ ಎಲ್ಲ ತುಂಬಾ ಖುಷಿ. ಸ್ಪೀಚ್ಲೆಸ್, ಮಾತಾಡಕ್ ಆಗ್ತಾ ಇಲ್ಲ.
ಹೋದ್ ಕಡೆ ಎಲ್ಲ ಸಿನಿಮಾ ಒಪ್ಕೊಂಡಿದ್ದಾರೆ ಜನ.
ಹಾ,
ಈ ತರದೊಂದು ಸಿನಿಮಾಗೋಸ್ಕರ ಜನ ಕಾಯ್ತಾ ಇದ್ದಾರೆ ಆಕ್ಚುಲ್ ಆಗಿ ಅಂತ ಬಂದಂತ ಬೆಸ್ಟ್ ರಿಪೋರ್ಟ್ ನಿಮಗೆ ಕೆಳಗಡೆ.
ಅದೇ ನೀವೆಲ್ಲ ಏನ್ ಕೊಡ್ತಾ ಇದ್ದೀರಾ, ಅದೇ ಬೆಸ್ಟ್ ರಿಪೋರ್ಟ್ ಅಂದ್ರೆ ಸೂಪರ್ ಸಿನಿಮಾ ಅಂದ್ರೆ ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಅಂತೆಲ್ಲ ಹೇಳ್ತಾರೆ. ಗೊತ್ತಿಲ್ಲ ನಮ್ಗೆ, ನಾವು ನಮ್ಮ ಇಂಟೆನ್ಷನ್ ಅದೇ ಇದ್ದಿದ್ದು, ಜನಗಳನ್ನ ಎಂಟರ್ಟೈನ್ ಮಾಡ್ಬೇಕು ಅಂತ ಹೇಳಿ. ಸೊ ಅದನ್ನ ಸರ್ವ್ ಮಾಡಿದೀವಿ ಅಂತ ನಮ್ಗೊಂದು ಒಂದು ಸಮಾಧಾನ ಇದೆ ಅಷ್ಟೇ.
ರಾಜೇಶ್ ಅವರ ಸಾಥ್ ಈ ಸಿನಿಮಾ.
ತುಂಬಾ ಹಳೆ ಸಂಬಂಧ ಅಲ್ಲ, ಸುಮಾರು ವರ್ಷಗಳಿಂದ, ಅಂದ್ರೆ ಆಲ್ಮೋಸ್ಟ್ ಒಂದು 2017ರಿಂದ ಜೊತೆಗಿದ್ದೀವಿ.
ತುಂಬಾ ಹಳೆ ಸಂಬಂಧ ಸರ್, ಕೆಲವು ಸಂಬಂಧಗಳು ಕಟ್ಕೊಳಕ್ಕಾಗಲ್ಲ
ಸೊ ಅದನ್ನ ನಾವು ಎಕ್ಸ್ಪೀರಿಯನ್ಸ್ ಮಾಡಿದ್ರಿಂದ ಎಕ್ಸ್ಪ್ಲೇನ್ ಮಾಡಕ್ ಆಗ್ತಿಲ್ಲ.
ಸರ್. ನಾನು ಸ್ವಲ್ಪ ಬೇಗ ಓಡ್ತಾ ಇದ್ದೀನಿ, ಇನ್ನೊಂದು ಶೋಗೆ ಹೋಗ್ಬೇಕು, ಅದಕ್ಕೋಸ್ಕರ ಕ್ಷಮೆ ಇರಲಿ. And thank you so much, love you all. And ಜೊತೆಗೆ ಮೀಡಿಯಾಗೆ ತುಂಬಾ ದೊಡ್ಡ thanks, ಯಾವ ರೀತಿ ಸಪೋರ್ಟ್ ಮಾಡಿದೀರಾ ಅಂಡ್ ಯಾವ ರೀತಿ ನೀವು ನಿಂತಿದ್ದೀರಾ ಜೊತೆಗೆ, ಅದಕ್ಕೆ ತುಂಬಾ ದೊಡ್ಡ thanks. And ಇವರು ನನ್ನ ಫೇವ್ರೆಟ್ ಆರ್ಟಿಸ್ಟ್ಗಳಲ್ಲಿ ಒಬ್ರು ಸಂಧ್ಯಾ ಅರಕೆರೆ, ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಜೊತೆ ಆಮೇಲೆ ಪ್ರಶ್ನೆ ಕೇಳಿ. ಅಂಡ್ ಜೊತೆಗೆ ನಮ್ಮ ಫೇವ್ರೆಟ್ ಭಾವ ಇಲ್ಲಿದ್ದಾರೆ, ಪ್ರತಿ ಫ್ಯಾಮಿಲಿ ಇರುವಂತ ಭಾವ, ಇವ್ರ ಹತ್ರ ಮಾತಾಡಿ ನಾನು ಹೋಗಿರ್ತೀನಿ. ಹೌದು ಹೌದು.
ಬನ್ನಿ ಬನ್ನಿ. ಏನಿಲ್ಲ, ಇದೆ ಹೆಚ್ಚು ಜನರಿಗೆ ತಲುಪಬೇಕು ಅನ್ನೋದೇ ನಮ್ಮ ಇಡೀ ತಂಡದ ಆಸೆ. ಹೆಚ್ಚು ಜನರಿಗೆ ತಲುಪಿಸಿ ಅಷ್ಟೇ. Thank you so much ಎಲ್ಲರೂ ಇಷ್ಟೊಂದು ಒಳ್ಳೆ ರೆಸ್ಪಾನ್ಸ್ ಕೊಡ್ತಿರೋದಕ್ಕೆ. ಬಹುಶಃ ಹೊಸ ತಂಡಗಳು ಹೊಸ ಪ್ರಯತ್ನಗಳು ಗೆದ್ದಷ್ಟು ಇನ್ನಷ್ಟು ಹೊಸ ಪ್ರಯತ್ನಗಳಿಗೆ ಒಂದು ದಾರಿ ಆಗುತ್ತೆ. ಸೊ ಅದೇ ಒಂದು ನಂಬಿಕೆ ಅಷ್ಟೇ. Thank you.
ಸಾಕಷ್ಟು ಪಾತ್ರಗಳನ್ನು ಮಾಡಿದ್ದೀರಾ, ಬಟ್ ಈ ಸಿನಿಮಾದಲ್ಲಿನ ಪಾತ್ರ ನಿಮ್ಗೆ ತುಂಬಾ ಜನ ಕಾಡ್ತಾ ಇದೆ. ಈಗ ನೀವು ಪೇಡ್ ಪ್ರೀಮಿಯರ್ ಶೋಗಳನ್ನ ಮಾಡ್ತಾ ಇದ್ದೀರಾ, ಒಳ್ಳೊಳ್ಳೆ ರೆಸ್ಪಾನ್ಸ್ ಗಳಿದೆ. ಸೊ ಈ ರೆಸ್ಪಾನ್ಸ್ ಚೆನ್ನಾಗಿ.
ಬಹುಶಃ ಕಲಾವಿದ್ರಿಗೆ ಅವ್ರು ಮಾಡಿದ್ದು ನಾಟಕ ಆಗ್ಲಿ, ಸಿನಿಮಾ ಆಗ್ಲಿ ಅಥವಾ ವರ್ಕ್ ಆಗ್ಲಿ ಹೆಚ್ಚು ಜನರಿಗೆ ತಲುಪಬೇಕು ಅನ್ನೋದು ಅಷ್ಟೇ ಆಸೆ. ಅದಕ್ಕಿಂತ ಇನ್ನೇನೂ ಇಲ್ಲ ಅಷ್ಟೇ. ಅದು ಇನ್ನೂ ಹೆಚ್ಚು ಜನರಿಗೆ ತಲುಪಲಿ ಅನ್ನೋದೇ ನಮ್ಮ ಇಡೀ ತಂಡದ ಆಸೆ. ಸೊ ಎಲ್ಲ ಕ್ರೆಡಿಟ್ JP ಸರಿಗೆ ಸೇರ್ಬೇಕು. ಸೊ ಸ್ಪೀಚ್ಲೆಸ್ ಅವ್ರ ವರ್ಕಿನ ಬಗ್ಗೆ ಮಾತಾಡೋದಕ್ಕೆ. So thank you so much sir, ಇಂಥ ಒಂದು ಸಿನಿಮಾ ಕೊಟ್ಟಿದ್ದಕ್ಕೆ, ಕತೆ ಕೊಟ್ಟಿದ್ದಕ್ಕೆ. Thank you, thank you, thank you. ವಾ ವಾ ವಾ.
ಎಲ್ರಿಗೂ ನಮಸ್ಕಾರ. ರಾಜಣ್ಣ ಒಂದಷ್ಟು ಹೊಸ ಕಲಾವಿದರನ್ನ ಸೃಷ್ಟಿಸಿದ್ದಾರೆ ಅಂತ ಹೇಳ್ಬೇಕು. ಈ ಚಿತ್ರವನ್ನ ನಿಮ್ಮ ಮುಖಾಂತರ ಇದನ್ನು ಸ್ವಲ್ಪ ಎಲ್ರಿಗೂ ತಲುಪಿಸ್ಬೇಕು ಅಂತ ನನ್ನ ಒಂದು ಕಳಕಳಿಯ ವಿನಂತಿ. ಅಂದ್ರೆ ಹೊಸಬರ ತಂಡ ಅಂತ ಹೇಳುವಾಗ ಎಲ್ರು ಯಾವ ರೀತಿ ಮಾಡಿರ್ತಾರೆ ಅಂತ ಸ್ವಲ್ಪ ಅನುಮಾನ ಇರುತ್ತೆ, ಹೋಗ್ಬೋದಾ ಬೇಡವಾ ಅಂತ ಹೇಳಿ. ಸ್ವಲ್ಪ ನಿಮ್ಮಿಂದಾಗಿ ಸ್ವಲ್ಪ ಎಲ್ರಿಗೂ ತಿಳಿಸ್ಬೇಕು ಅಂತ ನನ್ನ ಒಂದು ಕಳಕಳಿ ವಿನಂತಿ.
ಮದ್ಯಪಾನ ಮಾಡುವವರು ಕೂಡ ಕ್ಲಿಯರ್ ಆಗಿ ಮಾಡಕ್ ಸಾಧ್ಯವೋ ಇಲ್ಲ ಗೊತ್ತಿಲ್ಲ ನಂಗೆ, ಅಷ್ಟು ನೀಟಾಗಿ ಮಾಡಿದೀರ ನೀವು. ಆ ಹಾವಭಾವನ, ಆ ಒಂದು ಇದನ್ನ ಹೆಂಗ್ ಮೇಂಟೈನ್ ಮಾಡಿದ್ರಿ ಅಂತ?
ಇಲ್ಲ, ನಾನಾಗಿ ಮಾಡಿದ್ದಲ್ಲ, ನನ್ನ ಡೈರೆಕ್ಟರ್ ಮಾಡಿಸಿದ್ದು. ನಾನು ಮತ್ತೆ ಪುನಃ ಮಾಡೋದಿಲ್ಲ ಆಕ್ಚುಲಿ, ಅವರು ಜಬರ್ದಸ್ತಿಯಿಂದ ಮಾಡಿಸಿದ್ದಾರೆ ಅಷ್ಟೇ.
ಸರ್, ನಮ್ಮ ಕ್ಯಾಮರಾಮ್ಯಾನ್ ಇದ್ದಾರೆ.
ಎಲ್ಲ ಒಳ್ಳೇದಾಗಲಿ, ಸಪೋರ್ಟ್ ಮಾಡಿ. Thank you.
ಜಾಸ್ತಿ ಮಾತಾಡ್ಬಿಟ್ರಿ, ಮಾತಾಡಿ.
ನಮ್ಮ ನಿರ್ದೇಶಕ JP Tulunad ಅವರದು 6 ವರ್ಷಗಳ ಶ್ರಮ ಇದೆ ಇದರ ಹಿಂದೆ. ಬಹಳ ಕಷ್ಟಪಟ್ಟು ನಾವು ಇಷ್ಟಪಟ್ಟು ಮಾಡಿದ್ದೀವಿ. ಈ ಥರ ರಿಸಲ್ಟ್ ಬರಬೇಕು ಅಂತ ನಾವು 10 ವರ್ಷಗಳ ಕನಸಿದು, ಅದು ಇವತ್ತು ನನಸಾಗಿದೆ. ನಾಳೆಯಿಂದ ಇಡೀ kannada ಚಿತ್ರರಂಗಕ್ಕೆ ನಾವು ಮಾಡಿದ ಶ್ರಮ, ನಾವು ಕಷ್ಟಪಟ್ಟಿದ್ದೊಂದು ಅವ್ರಿಗೆ ತಲುಪಿದ್ರೆ ಸಾಕು. ಈ ಥರ ಇವತ್ತು ಕಣ್ಣಂತ ಆ ನಗು ನಿತ್ಯನೂ 100 ದಿನಗಳವರೆಗೂ ಈ ಒಂದು ನಗು ನಮಗೆ ಕಾಣಬೇಕು ಅಂತ ನಮಗೆ ಆಸೆ. ನಿಮ್ಮಿಂದ ಎಲ್ಲನೂ ಅದು ಆಗ್ಲಿ ಅಂತ ನಾನು ಬಯಸ್ತೇನೆ. Thank you so much.
Sir, ಬನ್ನಿ.
Thanks.
Sir, ಸಾಮಾನ್ಯವಾಗಿ ಒಂದು ಸಿನಿಮಾ ಕಟ್ಟೋದಕ್ಕೆ ಸಾಕಷ್ಟು ಕಷ್ಟ ಆಗುತ್ತೆ. ಬಟ್ ನೀವು ಒಂದು ಹಳ್ಳಿ ಫ್ಲೇವರ್ನ ತುಂಬಾ ಸಹಜವಾಗಿ, ಸ್ವಾಭಾವಿಕವಾಗಿ ಆ ಪಾತ್ರಗಳು ಮೂಡಿ ಬರೋದಕ್ಕೆ ತುಂಬಾ ಚಾಲೆಂಜಿಂಗ್. ಅದು ಒಬ್ಬರು ಒಂದ್ ಕ್ಯಾರೆಕ್ಟರ್, ಎರಡು ಕ್ಯಾರೆಕ್ಟರ್ ಅಲ್ಲ, ಒಂದು 20-30 ಕ್ಯಾರೆಕ್ಟರ್ಗಳನ್ನ ಇನ್ಕ್ಲೂಡ್ ಮಾಡ್ಕೊಂಡು ಮಾಡಿದೀರಾ.
ಹೌದು
ಸೊ ಎಷ್ಟು ಚಾಲೆಂಜಿಂಗ್ ಆಗಿತ್ತು ನಿಮ್ಗೆ as a director, as a writer ಆಗಿ?
ಸರ್, ನಾನು ರಂಗಭೂಮಿಯಿಂದ ಬಂದಿದ್ರಿಂದ ನನಗೆ ಒಂದಷ್ಟು ಪಾತ್ರಗಳನ್ನು ಒಂದು ಡ್ರಾಮಾ ಮಾಡಿ ನನಗೆ ಸ್ವಲ್ಪ ಪ್ರಾಕ್ಟೀಸ್ ಇತ್ತು. ಮತ್ತೆ ನಾನು ನೋಡಿರುವಂಥ ಪಾತ್ರಗಳನ್ನ ನಾನು ಸ್ಕ್ರೀನ್ ಮೇಲೆ ತರಲಿಕ್ಕೆ ಪ್ರಯತ್ನ ಪಟ್ಟಿದ್ದು. ಒಂದಷ್ಟು ಕಷ್ಟ ಆದ್ರೂ ಸಹ ನಾನು ಖುಷಿಯಲ್ಲಿ ಮಾಡಿದ್ದೀನಿ. ಏನ್ ಮಾತಾಡ್ಬೇಕಂತ ಗೊತ್ತಿಲ್ಲ.
ಬರವಣಿಗೆ ತುಂಬಾ ಚೆನ್ನಾಗಿದೆ.
Thank you so much sir, thank you.
ಜೊತೆಗೆ ಪಾತ್ರನೂ ಮಾಡಬೇಕಾಗಿತ್ತು ಅವರು, ಅದೊಂದು ಬಹಳ ಕಷ್ಟನೇ.
ನಿಮ್ ಪಾತ್ರ ತುಂಬಾ ಚೆನ್ನಾಗಿದೆ. ರಾಜ್ ಶೆಟ್ಟಿ ಸರ್ ಹೇಳ್ದಂಗೆ ನಿಮ್ಮಲ್ಲಿ ಒಬ್ಬ ಒಳ್ಳೆ ಕಲಾವಿದ ಕೂಡ ಇದ್ದಾನೆ, ಅದನ್ನ ಮುಂದುವರಿಸಿ.
ಅವ್ರ ದೊಡ್ಡ ಗುಣ sir. Thank you so much. ಎಲ್ರಿಗೂ ತುಂಬಾ ಧನ್ಯವಾದ. ಇದನ್ನು ಎಲ್ಲ ನಮ್ಮ ಕರ್ನಾಟಕ ಜನತೆಗೆ ತಲುಪಿಸಿ. Thank you so much, thank you.